ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಗಿದೆ.
ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತು.
ತುಂಬಾ ಇಷ್ಟ ಆಯ್ತು.
ಹೇಗಿತ್ತು ಸಿನಿಮಾ? ಏನ್ ಇಷ್ಟ ಆಯ್ತು ನಿಮ್ಗೆ?
ಫೈಟಿಂಗ್ ಮತ್ತೆ ರ್ಯಾಗಿಂಗ್ ಎಲ್ಲ ಇಷ್ಟ ಆಯ್ತು.
ಹೇಗಿತ್ತು ಸಿನಿಮಾ?
Super super.
ಏನ್ ಇಷ್ಟ ಆಯ್ತು?
Climax super.
Rugged look super.
ಚೆನ್ನಾಗಿದೆ, ಸೂಪರ್. ಫಿಲ್ಮ್ ಇಷ್ಟ ಆಯ್ತು. ಹೇಗಿತ್ತು?
ಚೆನ್ನಾಗಿ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಸೂಪರ್. ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ವಿಜಯ್ ರಾಘವೇಂದ್ರ ಅವರು ಮತ್ತೆ ಹೀರೋಯಿನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸ್ವಲ್ಪ ಲೆಂತ್ ಅಂತ ಅನಿಸ್ತು, ಇನ್ನು ಸ್ವಲ್ಪ ಎಡಿಟ್ ಮಾಡ್ಬೇಕು ಅಂತ ಅನ್ಸುತ್ತೆ. Thank you.
Thank you sir. ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹೇಗಿತ್ತು?
Very good.
Super.
Super ಆಗಿತ್ತು, ಎಲ್ಲರೂ ಬಂದು ನೋಡ್ಬೋದು.
ಹೇಗಿತ್ತು?
ತುಂಬಾ ಸೂಪರ್ ಆಗಿತ್ತು.
ತುಂಬಾ ಚೆನ್ನಾಗಿತ್ತು, ಥೀಮ್ ಚೆನ್ನಾಗಿದೆ, ಎಲ್ಲರೂ ಆಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ.
ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು ಸರ್. ಒಳ್ಳೆ suspense drama. At same time next ಏನ್ ನಡೀತೆ, ನೆಕ್ಸ್ಟ್ ಏನ್ ನಡೀತೆ ಅಂತ ಒಂದು ಕ್ಯೂರಿಯಾಸಿಟಿ ಒಂದು ಫಿಲ್ಮ್ ನೋಡ್ತಿದ್ದೆ. ಇದು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು ಸರ್. ಮುಖ್ಯವಾಗಿ ಏನಂದ್ರೆ ಒಂದೊಂದು ಸಸ್ಪೆನ್ಸ್ ಇರುತ್ತಲ್ಲ, ನೆಕ್ಸ್ಟ್ ಏನ್ ನಡೀತೆ ಅಂತ, ಅದೊಂದು ಸಸ್ಪೆನ್ಸ್ ಇಷ್ಟ ಆಯ್ತು. ಇನ್ನೊಂದು ವಿಷಯ ಏನಂದ್ರೆ ಅದು ಒಂದು ಇಂಟರ್ವಲ್ ಬ್ಲಾಕ್, ಒಂದು ಒಳ್ಳೆ ಇಂಟರ್ವಲ್ ಬ್ಲಾಕ್ ಆಗಿತ್ತು. ಸೊ ಎಲ್ಲರೂ ಬಂದು ನೋಡ್ಲೇಬೇಕು. Thank you.
ಹೇಗಿತ್ತು?
ಮೂವಿ ಇಷ್ಟ ಆಯಿತು. I like the drama. Like second half ಅಲ್ಲಿ the unfolding was nice. What I felt was ನನಗೆ ಉತ್ತರ that language ನಂಗೆ ಸ್ವಲ್ಪ ಅರ್ಥ ಆಗಲ್ಲ. So here and there I had to see the subtitles, but other than that, acting was very good, direction was good, and I like the suspense.
Thank you. Cinema ಹೇಗಿತ್ತು?
So good, so good, super.
ಏನ್ ಇಷ್ಟ ಆಯ್ತು ನಿಮ್ಗೆ?
Super, so good.
ಹೇಗಿತ್ತು?
ಚೆನ್ನಾಗಿದೆ.
ಹೇಗಿತ್ತು?
ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಅವ್ರದ್ದು ಇದು ಆಕ್ಷನ್ ಚೆನ್ನಾಗಿದೆ, ಒಂದು ಇದು ಚೆನ್ನಾಗಿದೆ.
Thank you. ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿತ್ತು. ತುಂಬಾ ಒಳ್ಳೆ ಲೈಕ್ ಹೊಸ ಆಕ್ಟರ್ಸ್ ಇದ್ದಾರೆ and they have done very well. We also met them. They have done it for the first time and really it has come out well. Thank you.
ಹೇಗಿತ್ತು ನಿಮ್ಗೆ?
ತುಂಬಾ ಚೆನ್ನಾಗಿತ್ತು. ಡಿಫ್ರೆಂಟ್ ಶೇಡ್ ಅಲ್ಲಿ ಬಂದಿದ್ದಾರೆ ಸರ್, ತುಂಬಾ ಚೆನ್ನಾಗಿದೆ.
Thank you. ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ರಾಘವೇಂದ್ರ ಅವ್ರದ್ದು ಬಹಳ ಇಷ್ಟ ಆಯ್ತು. ವಿಜಯ ತುಂಬಾ ಚೆನ್ನಾಗಿತ್ತು.
ಹೇಗಿತ್ತು?
ತುಂಬಾನೇ ಚೆನ್ನಾಗಿತ್ತು. ಕ್ಯಾರೆಕ್ಟರ್ ವಿಜಯ ಸರ್ ತುಂಬಾನೇ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಫಸ್ಟ್ ಹಾಫ್ ತುಂಬಾ ಡೈರೆಕ್ಟರ್ ಕ್ಯಾರೆಕ್ಟರ್ಸ್ ಎಲ್ಲ ಚೆನ್ನಾಗಿ ಬಿಲ್ಡ್ ಅಪ್ ತೋರಿಸಿದ್ದಾರೆ. Second half full twist and turn ಅಲ್ಲಿ ಸೂಪರ್ ಇದೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಇದೆ, ಚೆನ್ನಾಗಿದೆ. Thank you.
Thank you sir. ಹೇಗಿತ್ತು cinema?
Crazy thriller, suspense is crazy, and actors did very well, very well.
Thank you sir.
ತುಂಬಾ ಚೆನ್ನಾಗಿತ್ತು ಸರ್. ಒಂದ್ ಮಾತಲ್ಲಿ, ಒಂದ್ ನುಡಿಯಲ್ಲಿ ಹೇಳ್ಬೇಕಾದ್ರೆ ಕರುನಾಡಿನ ಮುತ್ತು ಮುತ್ತ ನಮ್ಮ ರಾಘವೇಂದ್ರ ಸರ್ ಅವರು ಮಾಡಿರುವ ಈ ಮೂವಿ ತುಂಬಾ ಸುಂದರ ಅಂದ್ರೆ ಅತಿ ಸುಂದರ. ಡೈರೆಕ್ಟಿಂಗ್, ಆಕ್ಟಿಂಗ್, ಮ್ಯೂಸಿಕ್ ಎಲ್ಲದರಲ್ಲಿ ತುಂಬಾ ಸಸ್ಪೆನ್ಸಿಯಸ್, ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತು ಬಂದು ಒಂದೊಮ್ಮೆ ನೋಡಿ ಅಂಡ್ ಸಪೋರ್ಟ್ ಮಾಡಿ ಈ ಮೂವಿಗೆ ಅಂತ ಹೇಳಿ ಹೇಳಕ್ ಇಷ್ಟ.
ಚೆನ್ನಾಗಿದೆ.
ಹಾ, ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಇಷ್ಟ ಆಯ್ತು. ಈ ತರಾನೇ ಆಕ್ಟಿಂಗ್ ಮಾಡ್ಬೋದಂತ ಅನ್ಕೊಂಡಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಹೀರೋಯಿನ್ ಆಗ್ಲಿ ಎಲ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀನ್ ಹೇಳೋ.
ತುಂಬಾ ಚೆನ್ನಾಗಿದೆ ಅಂಕಲ್.
ಮೂವಿ.
ಮೂವಿ ತುಂಬಾ ಚೆನ್ನಾಗಿದೆ.
ಕನ್ನಡ.
ಮೂವಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಎಫರ್ಟ್ಸ್ ಆಕ್ಚುಲಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಿಂದ. ಈ ತರ ಫಿಲ್ಮ್ಸ್ ತಮಿಳಲ್ಲಿ ಮತ್ತೆ ಮಲಯಾಳಂ ಫಿಲ್ಮ್ಸ್ ಅಲ್ಲಿ ಜಾಸ್ತಿ ನೋಡ್ತೀವಿ. ಕನ್ನಡದಲ್ಲಿ ತುಂಬಾ ಕಮ್ಮಿ ಜನ ಈ ತರ ಮಾಡ್ತಿದ್ದಾರೆ. ಮತ್ತೆ ವಿಜಯ್ ರಾಘವೇಂದ್ರ ಅವ್ರದ್ದು ಲುಕ್ಸ್ ಫುಲ್ ಡಿ ಗ್ಲಾಮರೈಸ್ ಆಗಿ ಕಾಣಿಸ್ತಾ ಇದಾರಲ್ಲ, that it's a very bold decision which has taken. ಮತ್ತೆ ಫೈಟ್ಸ್ ಆಕ್ಚುಲಿ ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಈ ಫಿಲ್ಮ್ ಅಲ್ಲಿ. ಫಸ್ಟ್ ಶಾಟ್ ಇಂದಾನೆ ತುಂಬಾ ಕ್ಯೂರಿಯಾಸಿಟಿ ಡೆವಲಪ್ ಮಾಡುತ್ತೆ. It's very good actually, ತುಂಬಾ ಚೆನ್ನಾಗಿದೆ.
It's a very interesting movie ಅಂದ್ರೆ ತುಂಬಾ ಕಂಟೆಂಟ್ ಚೆನ್ನಾಗಿದೆ. I think ಇದು ತುಂಬಾ ಚೆನ್ನಾಗಿ ರೀಚ್ ಔಟ್ ಆಗಬೇಕು because it's not like a usual movie, and ಅದ್ರಲ್ಲಿ ನೆಗೆಟಿವ್ ರೋಲ್ ಕೂಡ there is a story behind it, and acting and direction is amazing. Fight scene ತುಂಬಾ ಆರ್ಟಿಫಿಷಿಯಲ್ ಆಗಿಲ್ಲ. It's very nice. It's a very nice movie, I would say.
Thank you.